ಈಸಿ ಆಗ್ತದೆ ನೋಡಿ, ಇಲ್ಲಾಂದರೆ ಕೈ ಉಗುರೆಲ್ಲ ನೋವು ಬರ್ತಿರ್ತದೆ. ಹಾಗೆ ಇದೊಂದು ಹೇರ್ ಸ್ಟೈಲ್ ಹೇಗಿದೆ ನಂದು ಅಂತ ಕಾಮೆಂಟ್ ಮಾಡಿ. ಗುರ್ತು ಸಿಗ್ತದೆ ನಂದು, ನಾನು ನಿಮ್ಮ ಚೈತ್ರನೇ ಫ್ರೆಂಡ್ಸ್. ಇದು ನನ್ನ ಚೈಲ್ಡ್ಹುಡ್ ಹೇರ್ ಸ್ಟೈಲ್ ಆಯಿತಾ. ಅದೇಯಾ
ಆವಾಗ ನಾವು ನೋಡಿಲ್ಲ, ನಮ್ಮ ಅಪ್ಪ ಅವರು ನಮ್ಮ ತಾತ ಅವ್ರು ನೋಡಿರ್ಬೋದು ಅಷ್ಟೇ. ಆವಾಗ ಬ್ರಿಟಿಷ್ನವ್ರು
ಹಾಂ ಹೌದು.
ಚಿನ್ನವನ್ನೇ ಇಂಥ 450.
ಇದು ಚಂದ ಇತ್ತಲ್ಲ.
ಇದು
ನಿನ್ನೆ ಒಂದು ರಾಶಿ, ಪ್ರತಿದಿನ ಕೂಡ ಹಾಗೆ ನೋಡಿ, ಒಂದು ರಾಶಿ ರಾಶಿ ಮಾವಿನ ಹಣ್ಣು. ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ, welcome to the channel. ನಾನು ನಿಮ್ಮ ಚೈತ್ರ. ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ, let's go. ಹಾಗೆ ಈಗ ತಿಂಡಿ ಎಲ್ಲ ಆಯಿತು. ಮಳೆಗಾಲ ಅಂತೂ ಜೋರೇ ಆಗಿಬಿಟ್ಟಿದೆ. ಫಸ್ಟು ಚಂಡಮಾರುತ ಅಂತ ಶುರುವಾಗಿದ್ದು, ಇನ್ನೂ ಕಂಟಿನ್ಯೂ ಆಗ್ತದಂತ ಗೊತ್ತಿಲ್ಲ. ಬಿಡುವೇ ಇಲ್ಲ ಮಳೆಗಾಲ ಶುರುವಾದವಾಗಿಂದ. ಹಾಗೆ ಇದೊಂದು ಹೇರ್ ಸ್ಟೈಲ್ ಹೇಗಿದೆ ನಂದು ಅಂತ ಕಾಮೆಂಟ್ ಮಾಡಿ. ಗುರ್ತು ಸಿಗ್ತದೆ ನಂದು, ನಾನು ನಿಮ್ಮ ಚೈತ್ರನೇ ಫ್ರೆಂಡ್ಸ್. ಇದು ನನ್ನ ಚೈಲ್ಡ್ಹುಡ್ ಹೇರ್ ಸ್ಟೈಲ್ ಆಯಿತಾ. ನಾನು ಚಿಕ್ಕವಳಿದ್ದಾಗೆಲ್ಲ ಅಮ್ಮ ನನಗಿದೇ ಹೇರ್ ಸ್ಟೈಲ್ ಮಾಡಿಕೊಡ್ತಾಯಿದ್ರು. ಸೊ ತುಂಬ ದಿನ ಆಗಿಬಿಟ್ಟಿದೆ ಹೇರ್ ಸ್ಟೈಲೆಲ್ಲ ಮಾಡ್ಕೊಂಡೆ ಅಂತ ಅಂದ್ಬಿಟ್ಟು ಇವತ್ತಿನ ದಿನ ಮಾಡ್ಕೊಂಡಿದ್ದೀನಿ. ಹಾಗೆ ಹೇಗಿದೆ ಅಂತ ಕಮೆಂಟ್ ಮಾಡಿದ್ದೆ. ಏನಿಲ್ಲ ಫ್ರೆಂಡ್ಸ್, ಸಿಂಪಲ್ ಒಂದು ಈ ಥರ ಒಂದು ಎಂಥದ್ದು ಬೈತೆಲ್ಲ ತೆಗೆದು ಆಚೆ ಒಂದು ಮುಡಿ ಈಚೆ ಒಂದು ಮುಡಿ ಹಾಕ್ಬಿಟ್ಟಿತ್ತು. ನಾನು ಸಿಂಗಲ್ ಆಗ್ತಿದ್ದೆ ಒಂದು, ಇವತ್ತು ಎರಡಾಗಿದೆ ಅಷ್ಟೇ. ಮತ್ತು ನಂದು ಚಿಕ್ಕವಳಿದ್ದಾಗಿಂದನೂ ಅಷ್ಟೇ ಹೇರ್ಸೆಲ್ಲ ಉದ್ದನೇ ಇದೆಯಲ್ಲ, ಅಮ್ಮನಿಗೆಲ್ಲ ಮೇಂಟೈನ್ ಮಾಡೋದಕ್ಕೆ ಕಷ್ಟ ಆಗ್ತಿತ್ತು. ಮತ್ತು ಜಡೆ ಹಾಕೊಳ್ತೆಲ್ಲ ಕೂತಿದ್ರೆ ಅಮ್ಮನಿಗೆಲ್ಲ ಕೆಲಸ ಮಾಡಲಿಕ್ಕೆಲ್ಲ ಲೇಟ್ ಆಗ್ತದೆ ಅಂತಂದ್ಬಿಟ್ಟು ಸಿಂಪಲ್ಲಾಗಿ ಇಲ್ಲೊಂದು ಮುಡಿ ಇಲ್ಲೊಂದು ಮುಡಿ ಹಾಕಿಟ್ಬಿಡ್ತಿದ್ರು. ನಾನು ಮಾರನೇ ದಿನ ಆಗೋಲ್ಲಿವರೆಗೂ ಹಾಗೇ ಇಟ್ಕೋಬೇಕಿತ್ತು. ಮತ್ತು ಬಿಚ್ಚೋದ್ರೆ ಅಮ್ಮ ಹಾಕೊಂಡು ಹೇಳ್ಬಿಡ್ಬೇಕಿತ್ತು ನೋಡಿ. ಹಿಂಗೆಲ್ಲ ಮಜಾ ಇರ್ತಿತ್ತಲ್ಲ ಆಗ ಮೆಮೊರಿ. ಇನ್ನು ಶಾಲೆಗೆ ಹೋಗುವಾಗ ರಿಬ್ಬನ್ ಹಾಕಿ ಜಡೆ ಹಾಕಿ ಹಿಂಗೆ ಮಾಡ್ಕಟ್ತಿದ್ರು ಅಲ್ಲ. ಸೊ ಅದು ಕೂಡ ಒಂದಿನ ಮಾಡ್ಕೊಳ್ಬೇಕು. ಇವಾಗೆಲ್ಲ ಆ ಥರ ಮಾಡ್ಕೊಳ್ಬೇಕು ಅಂತ ಆಸೆ ಆಗ್ತದೆ ನೋಡಿ. ಇವತ್ತೆಲ್ಲ ಏನು ಚಾಯ್ಕಾಯಿ ಎಲ್ಲ ಕೊಯ್ಯೋದಕ್ಕೆ ಬರೋದಿಲ್ಲ ನಾನು. ನಿನ್ನೆಲ್ಲ ಕೊಯ್ಕೊಂಡು ಹೋಗಿದ್ನಲ್ಲ, ಅದನ್ನೆಲ್ಲ ಒಣಗಿಸ್ಕೋಬೇಕು. ಇನ್ನೊಂದೆರಡು ದಿನ ಬಿಟ್ಟು ಮತ್ತೆ ಕೊಯ್ಕೊಂಡು ಹೋಗಬೇಕು ಆ ಥರ ಒಡೆದಿರುವಂಥ ಕಾಯಿಗಳನ್ನ. ಅಂದರೆ ಈ ಥರ ನಾವು ತವಾ ಮೇಲೆ ಒಣಸೋದು ನೋಡಿ, ಅದಕ್ಕೆ ಒಂದು 3-4 ದಿವಸ ಬೇಕಾಯ್ತದೆ ಒಂದು ಬಾರಿ ಕೊಯ್ಕೊಂಡು ಹೋಗ್ಬಿಟ್ರೆ. ಸೊ ಅದೆಲ್ಲ ಒಣಗಿದ್ಮೇಲೆ ಮತ್ತೆ ದಿನ ಬಂದು ಕೊಯ್ಕೊಂಡು ಹೋಗೋದು. ಇವತ್ತಿನ ತಿಂಡಿಗೆ ನಮ್ಮ ಮನೆಯಲ್ಲಿ ಚಪಾತಿ ಮತ್ತು ಹಳದಿ ಗೆಣಸು ಅಂತ ಸಿಗ್ತದೆ. ಅದು ಸ್ವೀಟ್ ಇರೋದಿಲ್ಲ, ಆದರೆ ಟೇಸ್ಟ್ ಮಾತ್ರ ಗೆಣಸಿನ ಥರನೇ, ಸಿಹಿ ಗೆಣಸಿನ ಟೇಸ್ಟ್, ಆದರೆ ಸ್ವೀಟ್ ಮಾತ್ರ ಇರೋದಿಲ್ಲ. ಭಾರಿ ರುಚಿ ಆಗ್ತದೆ. ಇನ್ನು ಸಾಂಬಾರೆಲ್ಲ ಮಾಡ್ಬೋದು ಈ ಥರ.
ಪಾಯಸ ಮಾಡ್ಬೋದು. ಇನ್ನು ಉಸುಳಿ ಥರ ತೆಂಗಿನಕಾಯಿ ಎಲ್ಲ ಹಾಕಿ ಕಲಿಸ್ತೀವಲ್ಲ, ಆ ಥರನೂ ಕೂಡ ಮಾಡ್ಕೊಳ್ಬೋದು. ಹಾಗೆ ಅಮ್ಮ ತೆಂಗಿನಕಾಯಿನ ಅರ್ಧ ಹಾಕಿ ಪಾಯಸದ ರೀತಿ ಮಾಡಿದರು, ಚೆನ್ನಾಗಾಗ್ತದೆ. ಇದು ಚಪಾತಿಗಿಂತನೂ ದೋಸೆಗೆಲ್ಲ, ನೀರು ದೋಸೆ ಆಗಿರ್ಬೋದು, ಮತ್ತು ಉಪ್ಪು ದೋಸೆ ಮಾಡ್ತೀವಲ್ಲ ಅದಕ್ಕೆಲ್ಲ ಚೆನ್ನಾಗಿರ್ತದೆ. ಸೊ ಚಪಾತಿಗೆಲ್ಲ ಸ್ವಲ್ಪ ಸ್ಪೈಸಸ್ ಇದ್ರೇ ಚೆನ್ನಾಗಿರ್ತಿತ್ತು, ಆದರೆ ಅಮ್ಮನಿಗೆ ಇಷ್ಟ ಅಂತ ಅಂದ್ಬಿಟ್ಟು ಮಾಡ್ಕೊಂಡಿದ್ರು. ಸೊ ಅದನ್ನೆಲ್ಲ ತಿಂದಾಯಿತು. ಇನ್ನು ಕೆಲಸ ಎಲ್ಲ ಏನು ಅಷ್ಟಿಲ್ಲ ಫ್ರೆಂಡ್ಸ್. ಈಗ ಮಳೆಗಾಲದಲ್ಲಿ ನಮಗೆ ಏನು ಹೇಳಿ, ಊಟ ತಿಂಡಿದೆ ಮೇನ್ ಈಗ ಮಳೆಗಾಲದಲ್ಲಿ. ಅಂದರೆ ತೋಟದ ಕಡೆ ಎಲ್ಲ ಅಷ್ಟೇನು ಕೆಲಸ ಇರ್ತದೆ ನಮಗೆ. ಈಗ ಅಡಿಕೆ ಎಲ್ಲ ಆಗೋದಿಲ್ಲಲ್ಲ, ಸ್ವಲ್ಪ ಲೇಟ್ ಇರ್ತದೆ ಅಡಿಕೆ ಆಗೋದಕ್ಕೆಲ್ಲ. ಗಣೇಶ ಚತುರ್ಥಿ ನಂತರ ಅಡಿಕೆ ಎಲ್ಲ ಆಗೋದು. ಈಗೆಲ್ಲ ಏನಿಲ್ಲ, ದಿನ ಡೈಲಿ ಬಂದು ಒಂದು ರೌಂಡ್ ಹಾಕ್ಕೊಂಡೋದ್ರೆ ಆಯಿತು. ಇನ್ನು ಸಿಂಗಾರಿ ಅವರಿಗೆ ಹಸಿ ಹುಲ್ಲನ್ನು ಕುಯ್ಯೋದು ಇಷ್ಟೇ, ಮತ್ತೇನು ಜಾಸ್ತಿ ಎಲ್ಲ ಕೆಲಸ ಇಲ್ಲ. ಇನ್ನೇನು ಚಿಪ್ಸು ಹಪ್ಪಳ ಈ ಥರದ್ದೆಲ್ಲ ಮಾಡ್ಕೊಳ್ಳೋದು, ಮಳೆ ಬರ್ತಾ ಇರುವಾಗ ತಿಂತಾ ಇರೋದು ನಮ್ಮದಷ್ಟೇ. ಇನ್ನೂ ಒಂದು 4-5 ತಿಂಗಳೆಲ್ಲ ನಮ್ಮ ಹಳ್ಳಿ ಕಡೆಯಲ್ಲಿ ಏನು ಕೆಲಸಗಳೆಲ್ಲ ಇರೋದಿಲ್ಲ, ಎಲ್ಲರೂ ಮನೇಲೇ ಆರಾಮಾಗಿರ್ತಾರೆ. ಇವಾಗ ಸಿಂಗಾರಿಗೆಲ್ಲ ಕಚ್ಕೊಡ್ಲಿಕ್ಕೆ ಬಂದೆ. ಬೇಸಿಗೆಲೆಲ್ಲ ದರ್ಕ್ ಮಾಡಿರ್ತೀವಲ್ಲ, ಅದನ್ನೆಲ್ಲ ಈಗ ಅಲ್ಲಿಂದ ತಂದು ಈ ಶಂಕದ ಮೇಲೆ ಬಂದು ಇಲ್ಲಿ ಸಿಂಗಾರಿ ಅವರಿಗೆ ಹಾಕೋದು. ಹೀಗೆ ನೋಡಿ. ಇನ್ನು ಸೊಪ್ಪೆಲ್ಲ ತರುವುದಿಲ್ಲ ಮಳೆಗಾಲದಲ್ಲಿ. ಈ ಥರ ಒಂದು ದೊಡ್ಡ ದೊಡ್ಡ ಕೋಣೆ ಥರ ಮಾಡಿ ಅದರಲ್ಲಿ ದರ್ಗಿನೆಲೆಲ್ಲ ಇಟ್ಟಿರ್ತೀವಿ. ಅದನ್ನು ಅಲ್ಲಿಂದ ತಂದು ಇಲ್ಲಿ ಹೀಗೆ ಹಾಕ್ತೀವಿ ಗೊಬ್ಬರ ಮಾಡಲಿಕ್ಕೆ. ಏಯ್ ಕುಡಿ. ನೋಡಿ, ತುಂತುರು ಮಳೆ. ಇವತ್ತು ಫ್ರೆಂಡ್ಸ್ ಎಂಥದ್ದು ಹೇಳಿ, ಹಲಸಿನ ಬೇಳೆದು ಸಾರು ಮಾಡುವ ಅಂತ. ಮಳೆಗೆ ಒಳ್ಳೆ ಆಯ್ತದೆ ಊಟ ಮಾಡಲಿಕ್ಕೆ. ಈಗ ಸಿಪ್ಪೆಯನ್ನು ಬಿಡಿಸ್ತಾ ಇದ್ದೀನಿ ಹೀಗೆ.
ಈ ಥರ ಜಜ್ಜಿಕೊಂಡ್ರೆ ಈಸಿ ಆಗ್ತದೆ ನೋಡಿ, ಇಲ್ಲಾಂದರೆ ಕೈ ಉಗುರೆಲ್ಲ ನೋವು ಬರ್ತಿರ್ತದೆ. ಈ ಥರ ಕುಯ್ದರೆ, ಈ ಥರ ಜಜ್ಜಿಕೊಂಡ್ರೆ ಈಸಿ ನೋಡಿ, ಸಿಂಪಲ್. ನೋಡಿ, ಹಲಸಿನ ಬೇಳೆದು ಸಿಪ್ಪೆ ಎಲ್ಲ ತೆಗೆದಾಯಿತು. ಎರಡೇ ಎರಡು ನಿಮಿಷದ ಕೆಲಸ ಈ ಥರ ಜಜ್ಜಿಕೊಂಡ್ಬಿಟ್ರೆ. ನೋಡಿ, ಸಿಂಪಲ್ ಟ್ರಿಕ್ಕಿಂದ ಹಲಸಿನ ಮೇಲೆ ಸಿಪ್ಪೆಯನ್ನು ಬಿಡಿಸೋದು. ಇಲ್ಲಾಂತಂದರೆ ಉಗುರೆಲ್ಲ ನೋವು ಬಂದುಬಿಡ್ತದೆ ಆ ಸಿಪ್ಪೆ ಎಲ್ಲ ಕೈಗೆ ಚುಚ್ಕೊಂಡು. ಸೊ ಈ ಥರ ಮಾಡಿಬಿಟ್ರೆ ಕೈಗೆಲ್ಲ ಉಗುರಿಗೆಲ್ಲ ಏನು ನೋವಾಗೋದಿಲ್ಲ, ಈಸಿಯಾಗಿ ಬೇಗ ತೆಗೆದುಬಿಡ್ಬೋದು. ಇವಾಗ ಇದನ್ನ ಚೆನ್ನಾಗಿ ತೊಳೆದು ಸಾಂಬಾರು ಮಾಡಬೇಕು, ಸೂಪರ್ ಆಗ್ತದೆ. ನೋಡಿ, ಪ್ರತಿದಿನ ನಮ್ಮ ಮನೆಯಲ್ಲಿ ಮಾವಿನ ಹಣ್ಣು ಎಷ್ಟು ಸಿಗ್ತದೆ ಅಂತ. ನಿನ್ನೆ ಒಂದು ರಾಶಿ, ಪ್ರತಿದಿನ ಕೂಡ ಹಾಗೆ ನೋಡಿ, ಒಂದು ರಾಶಿ ರಾಶಿ ಮಾವಿನ ಹಣ್ಣು ಪ್ರತಿದಿನ ಹೀಗೆ ಸಿಗ್ತಾ ಇರ್ತದೆ. ತಿನ್ನೋರಿಲ್ಲ ಅಷ್ಟು ಮಾವಿನ ಹಣ್ಣು. ಈಗ ಏನಾದ್ರು ಬಿಸಿಲಿದ್ದಿದ್ರೆ ಒಳ್ಳೆ ಮಾವಿನ ಹಣ್ಣಿನ ಹಪ್ಪಳ ಮಾಡಿ ಒಣಗಿಸ್ಬೋದಿತ್ತು. ಇನ್ನು ದಿನದಲ್ಲಿ ಒಂದೇ ಬಾರಿ ಹೆಕ್ಕೊಂಡು ಬರ್ಲಿಕ್ಕೆ ಹೋಗೋದು, ಎಷ್ಟು ಸಿಗ್ತದೆ. ಇನ್ನು 3-4 ಬಾರಿ ಎಲ್ಲ ಹೋದರೆ ಇನ್ನೂ ಇಷ್ಟು ಜಾಸ್ತಿ ಸಿಗ್ತದೆ. ಇದನ್ನೆಲ್ಲ ಸೇಲ್ ಮಾಡಲಿಕ್ಕೆಲ್ಲ ಹೋಗೋದಿಲ್ಲ. ಎಷ್ಟು ಚೆನ್ನಾಗಿರುವಂಥ ಮಾವಿನ ಹಣ್ಣು ಗೊತ್ತಾ, ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತದೆ ನೋಡಿ, ಚಂದ ಉಂಟು ನೋಡಿ. ಇವತ್ತಿನ ಊಟಕ್ಕೆ ಹಲಸಿನ ಬೇಳೆ ಸಾರು, ಆಮೇಲೆ ವೈಟ್ ರೈಸ್, ಆಮೇಲೆ ನಮ್ಮನೆ ತೋಟದ ಮಾವಿನ ಹಣ್ಣಿನ ತಂಬುಳಿ ಮತ್ತು ಮಾವಿನ ಹಣ್ಣನ್ನು ಕಟ್ ಮಾಡ್ಕೊಂಡಿದ್ವಿ ಊಟಕ್ಕೆ. ತುಂಬ ರುಚಿಯಾಗ್ತದೆ. ಇನ್ನು ಹಲಸಿನ ಬೇಳೆದು ಹಯಗ್ರೀವ ರೀತಿಯೆಲ್ಲ ಮಾಡ್ತಾರೆ. ಇನ್ನು ಸುಮಾರಷ್ಟು ರೆಸಿಪೀಸ್ಗಳನ್ನೆಲ್ಲ ಮಾಡ್ತಾರೆ ಹಳ್ಳಿ ಸ್ಟೈಲಲ್ಲಿ, ತುಂಬ ಟೇಸ್ಟಾಗಿರುತ್ತೆ. ನಾನು ಯಾವಾಗಲಾದ್ರು ಫ್ರೀ ಇದ್ದರೆ ಹಾಗೆ ಹಲಸಿನ ಬೇಳೆದು ರೆಸಿಪಿಯನ್ನು ಬ್ಲಾಗ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಫೇವ್ರೇಟ್ ಯಾವ್ದಾದ್ರು ಇದ್ದರೆ ಕಾಮೆಂಟ್ ಮಾಡಿ ಆಯಿತಾ. ಹಾಗೆಯೇ ಇವತ್ತಿನ ದಿನ ನಮ್ಮ ಮನೇಲಿ ಆಂಧ್ರದಿಂದ ಹೊನ್ನಾವರಕ್ಕೆ ಈ ಥರ 1 ಗ್ರಾಮ್ ಗೋಲ್ಡ್ನ ಜ್ಯುವೆಲ್ರಿಯನ್ನು ಮಾರಲಿಕ್ಕೆ ಬಂದಿದ್ದರು ಆಯಿತಾ. ನಮ್ಮ ಮನೆಗೆ ಬಂದುಬಿಟ್ಟಿದ್ರು ಅವರು ಸಡನ್ನಾಗಿ. ಸೊ ಬಂದ ಮೇಲೆ ಅವರನ್ನು ವಾಪಸ್ ಕಳಿಸೋ ಬದಲು ಹೇಗಿದೆ ಕಲೆಕ್ಷನ್ಸ್ ನೋಡುವ ಅಂತ ಅಂದ್ಬಿಟ್ಟು ಕೂರಿಸಿ ತೆಗೆಸಿದ್ದೀನಿ. ಸೊ ಇವಾಗೆಲ್ಲ ತೋರಿಸ್ತಾ ಇದ್ದಾರೆ. ಜ್ಯುವೆಲ್ರಿ ಎಲ್ಲ ತುಂಬ ಚೆನ್ನಾಗಿತ್ತು, ಹಾಗೆ ಪ್ರೈಸೆಲ್ಲ ಸ್ವಲ್ಪ ಜಾಸ್ತಿನೇ ಅಂತ ಅನ್ನಿಸ್ತು. ಡಿಸ್ಕೌಂಟೆಲ್ಲ ಮಾಡಿಕೊಡ್ತೀವಿ, ತುಂಬ ಕಡಿಮೆ ಮಾಡಿಕೊಡ್ತೀವಿ ರಿಟರ್ನೆಲ್ಲ, ತಗೊಳ್ಳಿ ತಗೊಳ್ಳಿ ಅಂತ ತುಂಬ ಒತ್ತಾಯ ಮಾಡ್ತಾಯಿದ್ರು. ಆದರೆ ನಾವು ಯಾವುದು ಜ್ಯುವೆಲ್ರಿಯನ್ನೆಲ್ಲ ಶಾಪ್ ಮಾಡಲಿಲ್ಲ. ನಾನು ಸದ್ಯದಲ್ಲಷ್ಟೇ ಹುಬ್ಳಿಗೆ ಹೋಗಿ ಒಂದು ಸ್ವಲ್ಪ ಐಟಮ್ಗಳನ್ನೆಲ್ಲ ತಗೊಂಡ್ಬಿಟ್ಟಿದ್ದೀನಿ. ಮತ್ತು ಈ ಜ್ಯುವೆಲ್ರಿಯನ್ನು ತಗೊಳ್ಳಿಕ್ಕೆಲ್ಲ ನನಗೆ ಮನ್ಸು ಬರಲಿಲ್ಲ. ಮತ್ತು ಇದು ಕ್ವಾಲಿಟಿ ಏನು ಅಷ್ಟೊಂದು ಚೆನ್ನಾಗಿರಲಿಲ್ಲ, ನೋಡಲಿಕ್ಕೆ ಅಡ್ಡಿಲ್ಲ. ಮತ್ತು ಸ್ವಲ್ಪ ನಾವು ಬಳಸ್ತಾ ಬಳಸ್ತಾ ಹೋದವಾಗ ಅದ್ರ ಕ್ವಾಲಿಟಿಯಲ್ಲಿ ಹೆಂಗೆ ಬರ್ತದೆ ಅಂತ ನಮಗೆ ಗೊತ್ತಿಲ್ಲ ನೋಡಿ. ಹಾಗಾಗಿ ನನಗೆ ಈ ಜ್ಯುವೆಲ್ರಿ ಐಟಮ್ ಎಲ್ಲ ನೋಡಿದ ತಕ್ಷಣ ಅಷ್ಟೊಂದು ಏನು ಹೇಳಿ ನಂಬಿಕೆ ಬರಲಿಲ್ಲ. ಹಾಗೆ ನಾವು ಕೊಡೋ ರೇಟಿಗೆ ತಕ್ಕನಾಗೆ ಅದು ಬಾಳಿಕೆ ಬಂದರೆ ಅಡ್ಡಿಲ್ಲ ನೋಡಿ. ಹಾಗಾಗಿ ಇದೊಂದು ನನ್ನಲ್ಲಿ ಸಣ್ಣ ಕ್ವಶನ್ ಮಾರ್ಕ್ ಅನ್ನಿಸ್ತು. ಹಾಗಾಗಿ ನಾನು ಯಾವುದು ಕೂಡ ಶಾಪ್ ಮಾಡಲಿಲ್ಲ. ಹಾಗೆ ಇದು ಒಂದೊಂದು ನೆಕ್ಲೆಸ್ಸಿಗೆಲ್ಲ ಅವ್ರದ್ದು 1400, 1500 ಅಂತೆಲ್ಲ ಹೇಳ್ತಾಯಿದ್ರು. ತುಂಬ ಕಡಿಮೆ ಮಾಡಿಕೊಡ್ತೀವಿ ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾಯಿದ್ರು. ಹಾಗೆ ನಾವು ಕಲೆಕ್ಷನ್ಸ್ ಎಲ್ಲ ನೋಡಿದ್ವಿ ಅಷ್ಟೇ, ಹಾಗೆ ಯಾವುದು ಕೂಡ ಪರ್ಚೇಸ್ ಎಲ್ಲ ಮಾಡಲಿಲ್ಲ. ಎರಡು ಜನ ಬಂದಿದ್ದರು ಅವರು, ತುಂಬ ಐಟಮ್ಸ್ಗಳನ್ನೆಲ್ಲ ತಂದಿದ್ದರು. ಹಾಗೆ ಚೆನ್ನಾಗಿತ್ತು ಐಟಮ್ಸ್ಗಳನ್ನೆಲ್ಲ. ಇನ್ನು ಊರ ಕಡೆ ಎಲ್ಲ ತಗೊಂಡಿರ್ಬೋದು ಅಂತ ಅಂದ್ಕೊತೀನಿ. ಹಾಗೆ ಅದೇ ದಿನ ಸಾಯಂಕಾಲ ಜೋರು ಮಳೆ ಎಲ್ಲ, ಹಾಗೆ ಶೀರಾ ಮಾಡಿದ್ರೆ ತಿನ್ನಲಿಕ್ಕೆ ಖುಷಿ ಆಗ್ತದೆ ಅಂತಂದ್ಬಿಟ್ಟು ಶೀರಾ ಮಾಡಿದ್ವಿ. ಹಾಗೆ ಸಂಜೆ ಟೈಮಲ್ಲಿ ಇದೊಂದು ಸಣ್ಣದಾಗಿ ಪಾರ್ಟಿ ನಮ್ಮದು, ಶೀರಾ ಪಾರ್ಟಿ ಇವತ್ತಿನ ದಿನ.